ಭ್ರೂಣಲಿಂಗ ಪತ್ತೆ ಹಚ್ಚುವಲ್ಲಿ ದಾಖಲೆಗಳ ಹೆಸರಾದ ನಕಲಿ ವೈದ್ಯ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಈಗ ಕಿತ್ತೂರು ಪಟ್ಟಣದಲ್ಲಿ ನಕಲಿ ವೈದ್ಯ ಅಬ್ದುಲ್ ಲಾಡಖಾನ್. ನಕಲಿ ವೈದ್ಯ ಅಬ್ದುಲ್ ಲಾಡ್ ಖಾನ್ನಿಂದ ಭ್ರೂಣ ಹತ್ಯೆ ಪ್ರಕರಣ. ಕಿತ್ತೂರು ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ನಡೆದಿದ್ದ ಈ ಕಾರ್ಯಾಚರಣೆ. ಈಗ ಭ್ರೂಣಗಳ ಶೋಧ ಕಾರ್ಯಾಚರಣೆ ಅಂತ್ಯ. ಬೆಳಗಾವಿ ಡಿಎಚ್ಒ ಡಾಕ್ಟರ್ ಮಹೇಶ ಕೋಣಿ, ಬೈಲಹೊಂಗಲ ಎಸಿ ಪ್ರಭಾವತಿ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ. ಶೋಧ ಕಾರ್ಯದ ವೇಳೆ ಮೂರು ಭ್ರೂಣಗಳ ಅವಶೇಷಗಳು ಪತ್ತೆ. ಮೂರು ಭ್ರೂಣಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆ. ಕಾರ್ಯಾಚರಣೆ ಕುರಿತು ಡಿಎಚ್ಒ ಡಾಕ್ಟರ್ ಮಹೇಶ ಕೋಣಿ ಪ್ರತಿಕ್ರಿಯೆ. ಫಾರ್ಮ್ ಹೌಸ್ನ ನಾಲ್ಕು ಕಡೆಗೆ ಅಗೆದು ನೋಡಿದಾಗ ಮೂರು ಭ್ರೂಣಗಳ ಅವಶೇಷಗಳು ಪತ್ತೆಯಾಗಿವೆ. ನಕಲಿ ವೈದ್ಯನ ಆಸ್ಪತ್ರೆ ಮೇಲೆ ದಾಳಿ ಮಾಡಿ ಆತನ ಪ್ರಮಾಣ ಪತ್ರ ಪರಿಶೀಲಿಸಲಾಗ್ತಾ ಇದೆ. ಕಾರ್ಯಾಚರಣೆ ಕುರಿತು ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ನೀಡಲಾಗುವುದು. ನಕಲಿ ವೈದ್ಯನ ವಿರುದ್ಧ ಕ್ರಮ ಜರುಗಿಸಿದ ಟಿಎಚ್ಒ ಎಸ್ಎಸ್ ಸಿದ್ದಣ್ಣನವರಿಗೆ ನೋಟಿಸ್ ನೀಡಲಾಗುವುದು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VK5 news. ಇದು ವಿಶಾಲ ಕರ್ನಾಟಕದ ಸುದ್ದಿ.
ಮತ್ತು ಮಾನ್ಯ DC sir ಆದೇಶ ಮೇರೆಗೆ ಮತ್ತು ನಮ್ಮ ಮೇಡಮ್ AC madam ಅವರ ಸೂಪರ್ವಿಷನಲ್ಲಿ ಇವತ್ತು ನಾವು ಇಲ್ಲಿ ಏನು ಕಳೆದ 10 ತಾರೀಕಿನಿಂದ ಇಲ್ಲಿ ಒಂದು ಒಬ್ಬನು ಕ್ವಾಕ್ ಡಾಕ್ಟರು ಇಲ್ಲಿಗೆಲ್ಲ ಅಬಾರ್ಷನ್ ಮಾಡಿಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಭ್ರೂಣಗಳನ್ನು ಇಲ್ಲೇ ಹುಗಿದಿದ್ದಾನಂತ ಹೇಳಿ ಒಪ್ಕೊಂಡಿದ್ದ. ಬೇಸಿಕಲಿ ಅವನು ಬೇಬಿ ಟ್ರ್ಯಾಕಿಂಗ್ ಮಾಡಿ ಸಿಕ್ಕಿದ್ದ ಅವನು. ಸೊ ಆಮೇಲೆ ತನಿಖೆ ಮಾಡುವಾಗ ಪೊಲೀಸ್ ಮುಂದೆ ಅವನು ಈ ಥರ ಮಾಡ್ತಾ ಇದ್ದಾನೆ, ಇಲ್ಲಿಗೆಲ್ಲ ಅಬಾರ್ಷನ್ ಮಾಡಿಸಿಬಿಟ್ಟು ಇಲ್ಲಿ ಹುಗಿತಾ ಇದ್ದಾನಂತೆ ನಮಗೆ ಪೊಲೀಸ್ ಮೂಲಕ ಗೊತ್ತಾಯಿತು. ಸೊ ನಿನ್ನೆ ನಾವು ಎಲ್ಲ FIR ಮಾಡಿಬಿಟ್ಟು ಆಮೇಲೆ ಜುಡಿಷಿಯಲ್ ಆರ್ಡರ್ ತೊಗೊಂಡು ಮೇಡಮ್ ಸೂಪರ್ವಿಷನಲ್ಲಿ ಇವತ್ತು ನಾವು ಅಗೆದು ನೋಡಿದಾಗ ನಮಗೆ ಮೂರು ಭ್ರೂಣಗಳು ಸಿಕ್ಕಿದ್ದಾವೆ. ಸೊ ಅವನನ್ನು ನಾವು ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಗೆ ಇದಕ್ಕೆ ಫಾರೆನ್ಸಿಕ್ ಅನಾಲಿಸಿಸ್ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಸರ್, ಇದು ಈಗ ಅವನು ಇಲ್ಲಿ ಲೀಸಲ್ಲಿ ತೊಗೊಂಡಿದ್ದಂತ ಮಾಹಿತಿ ಇದೆ. ಅಥವಾ ಅವನು ಕೂಡ ಹೂತಿಟ್ಟಿದ್ದಾನೆ ಅನ್ನೋ ಮಾಹಿತಿ ಇದೆ.
ಸೊ ಅದ್ರ ಬಗ್ಗೆ ನಮಗೆ ಪೊಲೀಸವರು ಏನು ಇನ್ವೆಸ್ಟಿಗೇಟ್ ಮಾಡಿಬಿಟ್ಟು ಯಾರು ವಿಟ್ನೆಸ್ ಯಾರು ಅಗದನ್ನು ಕರ್ಕೊಂಡು ಅವನು ನಮ್ಗೆ ಸುಮಾರು ಎಲ್ಲಿ ತೋರಿಸ್ತೀವಿ, ಮೂರು ಜಾಗ ತೋರಿಸಿದ್ದ. ಮೂರು ಜಾಗದಲ್ಲಿ ನಮಗೆ ಭ್ರೂಣ ಸಿಕ್ಕಿದೆ. ಬೇರೆ ಜಾಗದ ಬಗ್ಗೆ ನಾವು ಪೊಲೀಸರವರು ಹೇಳ್ಬೇಕು ನಮಗೆ.
ಎಷ್ಟು
ಮೂರು ಭ್ರೂಣ ಸಿಕ್ಕ ಸರ್ ನಮಗೆ.
ಎಷ್ಟು ಕಡೆ?
ನಾವು ಒಂದು ನಾಲ್ಕು ಕಡೆ ಡಿಗ್ ಮಾಡಿದ್ದು, ಮೂರು ಸಿಕ್ಕು ಸರ್ ನಮಗೆ.
ಈಗ ಎಲ್ಲಿ ಅವನು ಏನು ಆಪರೇಷನ್ ಎಲ್ಲಿ ಮಾಡಿದ್ರು, ಏನು ಹೆಂಗೆ?
ಇವಾಗ ನಮ್ಮ ಮಾಹಿತಿ ಪ್ರಕಾರ ಅವನು ಅದೇ ಹಾಸ್ಪಿಟಲ್ ಮಾಡಿದ್ದಾನೆ ಅಂತ ನಮ್ಮ ಬಂದು ವರದಿ ಅವನದೇನು ಹಾಸ್ಪಿಟಲ್ ಇದೆಯಲ್ಲ ಸಿಟಿ ಸೋಮವಾರಪೇಟೆಯಲ್ಲಿ, ಅಲ್ಲೇ ಮಾಡ್ತಾ ಇದೆ ಅಂತ ನಮಗೆ ಬಂದ ಮಾಹಿತಿ ಇದು.
ಇಷ್ಟೆಲ್ಲ ಇದ್ರು ನಿಮ್ ಗಮನಕ್ಕೆ ಇರ್ಲಿಲ್ಲ ಅಂತ, ಯಾಕೆಂತಂದ್ರೆ ಈಗ ಅವನು ವರ್ಷಗಟ್ಟಲೆ ಮಾಡ್ಕೊಂಡು ಬಂದಿದ್ದಾನೆ.
ಸರ್, ಈಗ ನಿಮ್ಮ ಸ್ಥಳೀಯ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಡಬೇಕಿತ್ತಲ್ಲ, ಲ್ಯಾಪ್ಸಸ್ ಇದೆ.
ಅದೇ ಹೇಳಿದರೆ ಇವಾಗ ನಮ್ಮದು ಇಂಥ ಇವೆಲ್ಲ KPMA ಅದು ಅನ್ರಿಜಿಸ್ಟರ್ಡ್ ಕ್ಲಿನಿಕ್ ಇತ್ತು. ಸೆಕೆಂಡ್ ಥಿಂಗ್, ಇದು ಇವೆಲ್ಲ KPMA ಆ್ಯಕ್ಟಲ್ಲಿ ಇದು ನಮ್ಮ THR ಸಕ್ಷಮ ಅಧಿಕಾರಿ ಆಗ್ತಾರೆ ಮತ್ತು ಅದಕ್ಕೆ ಆದಂಥ ಒಬ್ಬೊಬ್ಬರು KPMA nodal officer ಇರ್ತಾರೆ. ಸೊ ಅವರು ಅವರಿಂದ ನಮ್ಮ ನಾವು ಚೆಕ್ ಮಾಡಿದಾಗ ಆ ಹಾಸ್ಪಿಟಲ್ ನಮ್ಮ ನಮ್ಮ ಆಫೀಸಲ್ಲಿ ರಿಜಿಸ್ಟರ್ಡ್ ಇಲ್ಲ ಅದು. ಅದನ್ನೇ ನಾನು ಈಗ ನಮ್ಮ ಇವರಿಗೆ ಇಬ್ಬರು ಕನ್ಸರ್ನ್ ನೋಡಲ್ ಆಫೀಸರ್ಗೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೇನೆ. ಸೊ ಅದು ಇಲ್ಲಿಗೆಲ್ಲ ನಡೀತಾ ಇದ್ರು ತಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ ಅಂತ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಸರ್.
ಯಾರು, ತಾಲೂಕಾ ಅಧಿಕಾರಿಗಳೇನು ಸರ್?
ಈಗ ಇದು ಯಾವ್ದು ಹಳ್ಳಿಯಾಗೆಲ್ಲ ಏನೂ ಇಲ್ಲ ಸರ್, ಕಿತ್ತೂರು ಪಟ್ಟಣದಲ್ಲೇ ಇರುವಂತ ಸರ್, ಹೆಡ್ ಕ್ವಾರ್ಟರ್ದಲ್ಲೇ ಇದೆ.
ತಾಲೂಕು ಅದೇ ಅದೇ ಇದು ದೊಡ್ಡ ಪಟ್ಟಣ. ಅದು ಸುಮಾರು ಅಲ್ಲ, ನಮಗೆ ಮಾಹಿತಿ ಬಂದ ಪ್ರಕಾರ ಸುಮಾರು 3-4 ವರ್ಷದಿಂದ ನಡೀತಾ ಇದೆ ಅಂತ ಹೇಳಿ ನಂಗೆ ಬಂದ ಮಾಹಿತಿ.
ಮತ್ತೆ 20 ವರ್ಷದಿಂದ ನಡೆಸ್ತಿದಾರಂತೆ, ಅದ್ ಹೆಂಗ್ ಗೊತ್ತಾಗಲ್ಲ ಸರ್ ಮತ್ತೆ?
ನಾವು ಕಲೆ ಹಾಕಿದ ಮಾಹಿತಿ ಪ್ರಕಾರ 3-4 ವರ್ಷದಿಂದ ಮಾಡ್ತಾ ಇದ್ದಾನೆ ಅಂತ ಬಂದಿದೆ. ಸೊ ಇದು ದೊಡ್ಡ ಪಟ್ಟಣ ಮತ್ತು ಸುಮಾರು ಕಡೆಯಿಂದ ಪೇಷಂಟ್ ರೆಫರ್ ಆಗಿ ಒಂದು ಕಡೆ ಬರ್ತಿದ್ದೀವಿ ಅಂತೆ. ಎಷ್ಟೋ ನಮ್ಮ MBBS doctors refer ಮಾಡಿದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಸೊ ಅದನ್ನೆಲ್ಲ ನಾವು ಪೊಲೀಸರು ಮಾಹಿತಿ ಕೊಟ್ಟು ಕೂಲಂಕುಷ ಪರಿಸ್ತೀವಿ. ಆಮೇಲೆ ನಮ್ಮ ಇಲಾಖೆಯಲ್ಲಿ ಏನು ಇದೆ, ನಮ್ಮ ಸಕ್ಷಮ ಅಧಿಕಾರಿಗಳಿಂದ ಏನು ಲೋಪ ಆಗಿದ್ದಿಲ್ಲ, ಅದ್ರ ಮೇಲೆ ನಾವು ತನಿಖೆ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಸರ್.
ಇಲ್ಲ, ಗೊತ್ತಿದ್ರು ಸುಮ್ಮನೆ ಕುಂತ್ರ ಅಂತ ನಿಮ್ಮ ಅಧಿಕಾರಿಗಳು. ಯಾಕಂದ್ರೆ 3-4 ವರ್ಷ ನಿಮ್ಮ ಬಾಯಿಲಿಂದ ನೀವು ಹೇಳ್ತಾ ಇದ್ರಿ, ಎಷ್ಟು ಇಲ್ಲಿಗಲ್ಲಿ ಭ್ರೂಣ ಹತ್ಯೆ, ಭ್ರೂಣ ಲಿಂಗ ಪತ್ತೆ
ಹ್ಞೂ,
ಅವರೇ ಹೇಳಿದ್ರು ಸರ್, ನಮ್ಗೆ ಗೊತ್ತಾಗಿತ್ತು, ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದು ನಾವು ಅಂತ ಹೇಳಿದ್ರು, ಅವರೇ ಹೇಳಿದ್ರು.
ಮಾಡೋದು ಗೊತ್ತಿದ್ರು ಕೂಡ ಸುಮ್ಮನೆ ಇದ್ರೆ ಅವ್ರ ಮೇಲೆ ಏನ್ ಕ್ರಮ ತಗೋತೀರಿ?
ಅದಕ್ಕೆ ಕೇಳಿದೆ.
ಹಾಂ, ಅವ್ರ ಮ್ಯಾಗ ಏನು ಕ್ರಮ ಆಗುತ್ತೆ ಅಂತ?
ಅವ್ರೇನೋ ವಿಸಿಟ್ ಮಾಡಿದಾಗ ಈಗ ಅದೇ ಅದಕ್ಕೆ ಹೇಳಿದೆ, ಅವ್ರು ನೀನು ಅವ್ರಿಗೆ ಸಕ್ಷಮ ಅಧಿಕಾರಿ ಅದೇ ಇಂಥ ಕೇಸ್ ಬಂದಾಗ ಅವ್ರಿಗೆ ಸೀಸ್ ಮಾಡ್ಬೋದಿತ್ತು. ಅವ್ರೇನೋ ನೋಟಿಸ್ ಕೊಟ್ಟು ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇದು ಡೀಟೇಲ್ ಇದರಲ್ಲಿ ಎದಕ್ಕೆ ಲೋಪ ಆಗಿದೆ ಅಂತ ಅವ್ರ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ನಾನು.
ಓಕೆ.
ಸರ್, ಇವನು ಎಲ್ಲಿ ಚೆಕ್ ಮಾಡೋದು ಅಥವಾ ತಪಾಸಣೆ ಮಾಡೋದು, ಭ್ರೂಣ ಲಿಂಗ ಪತ್ತೆ ಮಾಡುವಂಥದ್ದು?
ಇದು ಸೋನೋಗ್ರಫಿ ಇಲ್ಲ.
ಅದೆಲ್ಲ ಸೋನೋಗ್ರಫಿ ಎಲ್ಲ ಇಟ್ಕೊಂಡಿದೆ ಸರ್.
ಅವನ ಜಾಗ ನಾವು ಮೆಜರ್ ಮಾಡಿ ನೋಡಿದಾಗ ಅವನಲ್ಲಿ ಆ್ಯಕ್ಚುಲಿ ಅವನು BHMS degree ಅಂತ ತೋರಿಸ್ತಾನೆ. ಆ ಡಿಗ್ರಿ ಫೇಕ್ ಇದೆಯಾ ಅಥವಾ ಇದನ್ನು ಚೆಕ್ ಮಾಡಿ ಕಳಿಸಿದ್ವಿ. ಅವ್ನ ಹೆಂಡತಿ ಬಂದುಬಿಟ್ಟು ಅವಳು BHMS doctor ಅವಳು. ಬಟ್ ಇವನೇ ಅವಳ ಹೆಸರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದ ಅಂತ ನಮ್ಗೆ ಮಾಹಿತಿ ಇದೆ. ಆಮೇಲೆ ನಾವು ಒಳಗೆ ಮೂವ್ ಮಾಡಿದಾಗ ಅಲ್ಲಿ ಏನಂತಾರೆ, ಡೆಲಿವರಿ ಟೇಬಲ್ ಒಂದಿತ್ತು, ಒಂದು ECG machine ಇತ್ತು, ಮತ್ತು ನಮ್ಮ ಇಂಗ್ಲೀಷ್ ಮೆಡಿಸಿನ್ಸ್ ಇತ್ತು, ಎಲ್ಲ ಎಕ್ಸ್ಪೈರ್ ಆಗಿದ್ದು ಒಂದು. ಸೊ ಇವಾಗ ಮತ್ತೆ ಅದನ್ನೇ ರಿಓಪನ್ ಮಾಡಿಬಿಟ್ಟು ಮತ್ತೆ ನಾವು ಏನು ಕರ್ಕೊಂಡೋಗಿ ಮತ್ತೆ ಮೋಯ ಮತ್ತು ಪೊಲೀಸರ ಅಂಡರ್ ಮತ್ತೆ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಮತ್ ಮಾಡ್ತಾ ಇದ್ದೀವಿ.
ಮತ್ತೆ ಮಾಡ್ತಾ ಇದ್ದೀವಿ ಸರ್.
VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.